ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 41ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಹಾಗೂ ಕಮೆಂಟ್ ಮೂಲಕ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಸುಂದರವಾದ ಇಳಿ ಸಂಜೆಯ ಹೊತ್ತದು. ಪಾರ್ಕ್ನಲ್ಲಿನ ಕಲ್ಲು ಬೆಂಚ್ ಒಂದರ ಮೇಲೆ ಅಧೀರನಾಗಿ ಕೂತಿದ್ದನು ವಿಕ್ರಾಂತ್. ಇದ್ದ ಒಂದು ಕೆಲಸವೂ ಕೈತಪ್ಪಿ ಹೋಯಿತು. ಜೊತೆಗೆ ನಂಬಿಕೆ ದ್ರೋಹಿ ಅನ್ನುವ ಬಹಳ ದೊಡ್ಡ ಬಿರುದನ್ನು ಕೂಡ ತಂದುಕೊಟ್ಟಿತ್ತು. ಮುಂದೇನು ಮಾಡುವುದು? ಮನೆಯವರಿಗೆ ಏನೆಂದು ಹೇಳುವುದು? ಈ ವಿಷಯವನ್ನು ಮನೆಯವರ ಮುಂದೆ ಹೇಳಿದರೆ ಅವರ ಮನಸ್ಸಿಗೆ ಅದೆಷ್ಟು ಬೇಸರವಾಗಬಹುದು. ಅದರಲ್ಲೂ ಅಣ್ಣನಿಗೆ ತಿಳಿದರೆ? ಹೀಗೆ ಒಂದರ ಮೇಲೊಂದು ಪ್ರಶ್ನೆಗಳು ಅವನ ತಲೆಯೊಳಗೆ ತೂರಿಕೊಂಡು ಬರುತ್ತಿದ್ದವು. ಅಜ್ಜಿ, ವಿಕ್ಕಿ ಇನ್ನೂ ಮನೆಗೆ ಬಂದಿಲ್ವಾ ಎಂದು ಗಂಭೀರವಾಗಿ ಕೇಳಿದವನಿಗೆ ತಮ್ಮನ ಮೇಲೆ ಎಲ್ಲಿಲ್ಲದ ಪ್ರೀತಿ. ಇಲ್ಲ ಕಣೋ, ಇಷ್ಟು ಹೊತ್ತಿಗಾಗಲೇ ಅವನು ಬರಬೇಕಾಗಿತ್ತು. ಆದರೆ ಇವತ್ತು ಯಾಕಿಷ್ಟೊತ್ತು ಆದರೂ ಮನೆಗೆ ಬಂದಿಲ್ಲಂತ ಗೊತ್ತಾಗ್ತಿಲ್ಲ ಎಂದರು ಆತಂಕ ಬೆರೆತ ಧ್ವನಿಯಲ್ಲಿ ಅನ್ನಪೂರ್ಣ. ಯಾರು ಗಾಬರಿ ಆಗಬೇಡಿ, ಆಫೀಸಲ್ಲಿ ವರ್ಕ್ ಜಾಸ್ತಿ ಇರಬಹುದು, ಅದಕ್ಕೆ ಬರೋದು ತಡ ಆಗಿರಬಹುದೇನೋ ಎಂದು ಹೇಳಿದ ಸಮೃದ್ಧಿಗೂ ಒಳಗೊಳಗೆ ಆತಂಕವೇ, ಮನೆಯವರ ಮುಂದೆ ತೋರಿಸಿಕೊಳ್ಳುತ್ತಿಲ್ಲ ಅಷ್ಟೆ. ಹಾಗಿದ್ರೆ ಮನೆಗೆ ಒಂದು ಫೋನ್ ಮಾಡಿ ಹೇಳೋಕಾದರೂ ಆಗ್ತೇ ಇರಲ್ವಾ ಅವನಿಗೆ ಎಂದು ಹಲುಬಿಕೊಂಡ ಪುಷ್ಪರವರು, ಸಮ್ಮು, ಒಂದ್ಸಲ ನಿನ್ನ ಗಂಡನಿಗೆ ಕಾಲ್ ಮಾಡಮ್ಮ, ಯಾಕಿಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ಲ, ಎಲ್ಲಿದ್ದೀಯಂತ ಕೇಳು ಎಂದರು ಕಳವಳದಿಂದ. ಅತ್ತೆ, ನಾನು ಆಗ್ಲಿಂದ ಅವನಿಗೆ ಕಾಲ್ ಮಾಡ್ತಾನೆ ಇದ್ದೀನಿ, ಆದರೆ ತೆಗಿತಿಲ್ಲ ಅವನು ಎಂದಳು ಚಿಂತಾಕ್ರಾಂತಳಾಗಿ. ಇನ್ನೊಂದು ಸಲ ಟ್ರೈ ಮಾಡಿ ನೋಡು ಸಮ್ಮು ಎಂದನು ವಿಕ್ರಮ್. ಇದೇ ಮೊದಲನೇ ಬಾರಿಗೆ ಅವಳ ಹೆಸರು ಹಿಡಿದು ಅವಳನ್ನು ಮಾತಾಡಿಸಿದ್ದವನು. ಇಷ್ಟು ದಿವಸಗಳ ಕಾಲ ಒಂದೇ ಮನೆಯಲ್ಲಿ ಇದ್ದರೂ ಇಬ್ಬರೂ ಮಾತುಕತೆ ನಡೆಸಿರಲಿಲ್ಲ. ಅವನು ಸಮ್ಮು ಎಂದು ಸಂಬೋಧಿಸಿದ್ದನ್ನು ಕೇಳಿ ಸಮಷ್ಟಿಯ ಕಣ್ಣುಗಳು ಊರಗಲವಾಗಿದ್ದವು. ಸಮ್ಮು, ಏನು ನೋಡ್ತಾ ಇದ್ದೀಯಾ? ಕಾಲ್ ಮಾಡು ವಿಕ್ಕಿಗೆ. ಈ ಬಾರಿ ಅವನ ಗಡಸು ಧ್ವನಿಗೆ ಬೆಚ್ಚಿದವಳು ಹಾ ಬಾವ ಎಂದು ಸುರಿ ಅವನಿಗೆ ಕರೆ ಮಾಡಿದಳು. ಪದೇ ಪದೇ ಮನೆಯಿಂದ ಕರೆ ಬರುತ್ತಿರುವುದನ್ನು ಕಂಡು ತಲೆ ಕೆಟ್ಟಂತೆ ಆಯಿತು ವಿಕ್ಕಿಗೆ. ಬೇರೆ ದಾರಿ ಇಲ್ಲದೆ ಕರೆ ಸ್ವೀಕರಿಸಿದನು. ಹಲೋ, ಎಲ್ಲಿದ್ದೀಯ ನೀನು? ಇಷ್ಟು ಹೊತ್ತಾದರೂ ಮನೆಗೆ ಯಾಕೆ ಬಂದಿಲ್ಲ? ಇಲ್ಲಿ ಅಜ್ಜಿ, ಅತ್ತೆ, ಬಾವ ಎಲ್ಲರೂ ನಿನಗೋಸ್ಕರ ಕಾಯ್ತಾ ಇದ್ದೀವಿ, ಬೇಗ ಬಂದುಬಿಡು ಎಂದವಳದ್ದು ವಿರಾಮವೇ ಇಲ್ಲದ ಮಾತು. ಬರ್ತಾ ಇದ್ದೀನಿ ಎಂದು ಚುಟುಕಾಗಿ ಉತ್ತರಿಸಿ ಕರೆ ತುಂಡರಿಸಿದವನು ತಲೆ ಮೇಲೆ ಕೈ ಹೊತ್ತು ನಿಟ್ಟುಸಿರುವೊಂದನ್ನು ಹೊರದಬ್ಬಿ ಬೈಕೇರಿ ಮನೆ ಕಡೆ ಹೊರಟನು.
ಏನಂತೆ ಸಮ್ಮು, ಎಲ್ಲಿದ್ದಾನಂತೆ ವಿಕ್ಕಿ ಎಂದು ಕೇಳಿದ ಪುಷ್ಪಾರವರಿಗೆ ಬರ್ತಾ ಇದ್ದಾನಂತೆ ಅತ್ತೆ ಎಂದಳು ಸಮಷ್ಟಿ. ಅಷ್ಟರಲ್ಲಿ ಅವನ ಆಗಮನವೂ ಆಗಿತ್ತು. ಮನೆ ಮಗನನ್ನು ಕಂಡೊಡನೆ ಎಲ್ಲರಿಗೂ ನಿರಾಳ ಆದಂತಾಗಿತ್ತು. ವಿಕ್ಕಿ, ಯಾಕೋ ಇಷ್ಟು ಲೇಟು? ಆಫೀಸಲ್ಲಿ ಅಷ್ಟೊಂದು ವರ್ಕ್ ಇದ್ದರೆ ಮನೆಗೊಂದು ಫೋನ್ ಮಾಡಿ ತಿಳಿಸೋದಲ್ವಾ ಎಂದು ತಮ್ಮನನ್ನು ತರಾಟೆಗೆ ತೆಗೆದುಕೊಂಡನು ವಿಕ್ರಮ್. ನೋಡು, ಇವತ್ತೇ ಕೊನೆ, ಇನ್ನೊಂದು ಸಲ ಹೀಗೇನಾದರೂ ಮಾಡಿದರೆ ಬರೆ ಎಳೆದು ಬಿಡ್ತೀನಿ. ನನ್ನ ಉಸಿರೇ ನಿಂತ ಹಾಗಾಗಿತ್ತು, ಇಷ್ಟು ಹೊತ್ತಾದರೂ ನೀನಿನ್ನೂ ಯಾಕೆ ಬಂದಿಲ್ಲ ಅಂತ ಎಂದವರದು ಹೆತ್ತ ಕರುಳು. ಹೌದು ವಿಕ್ಕಿ, ಆಫೀಸಲ್ಲಿ ಕೆಲಸದ ಒತ್ತಡ ಜಾಸ್ತಿ ಇದ್ದರೆ ಮನೆಗೆ ಒಂದು ಫೋನ್ ಮಾಡಿ ತಿಳಿಸೋದಲ್ವಾ? ನೋಡು, ಮನೆಯಲ್ಲಿ ಎಲ್ಲರೂ ಎಷ್ಟು ಗಾಬರಿ ಆಗಿದ್ದಾರೆ ಅಂತ. ನೆಕ್ಸ್ಟ್ ಟೈಮ್ ಏನೇ ಇದ್ದರೂ ಮನೆಗೊಂದು ಕಾಲ್ ಮಾಡಿ ವಿಷಯ ತಿಳಿಸಿಬಿಡು ಎಂದು ಕಾಳಜಿಯಿಂದ ಹೇಳಿದಳು ಸಮೃದ್ಧಿ. ಆದರೆ ಏನೊಂದು ಮಾತಾಡದೆ ಬಸವಳಿದು ಹೋಗಿದ್ದ ತಮ್ಮನನ್ನು ಕಂಡು ಅದೇನೋ ಅನುಮಾನ ಬಂದಿತ್ತು ವಿಕ್ರಮ್ಗೆ. ವಿಕ್ಕಿ, are you okay? ಯಾಕೋ ಅಪ್ಸೆಟ್ ಆಗಿರೋರ ಥರ ಇದ್ದೀಯಾ, ಏನಾಯಿತು ಕೇಳಿದನು. ನನ್ನನ್ನು ಕೆಲಸದಿಂದ ಕಿತ್ತು ಹಾಕಿದ್ರು ಎಂದು ತಲೆ ತಗ್ಗಿಸಿ ಹೇಳಿದವನ ಕಣ್ಣುಗಳು ಕೆಂಪಡರಿದೆ. ಅವನ ಮಾತು ಕೇಳಿ ಮನೆಯವರೆಲ್ಲರಿಗೂ ದಿಗಿಲಾಗಿತ್ತು. ಮೊನ್ನೆಯಷ್ಟೇ ಕೆಲಸಕ್ಕೆ ಹಾಜರಾದವನು ಇಂದು ಕೆಲಸದಿಂದ ತೆಗೆದು ಹಾಕಿಬಿಟ್ಟರು ಅನ್ನುತ್ತಿದ್ದಾನಲ್ಲವೇ? ಯಾಕೋ, ಏನು ಹೇಳ್ತಾ ಇದ್ದೀಯಾ? ಯಾಕೆ ನಿನ್ನನ್ನು ಕೆಲಸದಿಂದ ಕಿತ್ತು ಹಾಕಿದ್ರು? ಹೀಗೆ ಒಂದೊಂದೇ ಪ್ರಶ್ನೆಗಳ ಸರಮಾಲೆ. ಕೆಲಸದಿಂದ ತೆಗೆದು ಹಾಕುವಂಥ ತಪ್ಪು ನೀನೇನು ಮಾಡಿದೆ ಎಂದು ಅವನ ಭುಜ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು ವಿಕ್ರಮ್. ಅಣ್ಣನನ್ನು ಕಾಣುತ್ತಿದ್ದ ಹಾಗೆ ಪುಟ್ಟ ಮಗುವಿನಂತೆ ಆಗಿ ಹೋದ ವಿಕ್ರಾಂತ್ ಕಣ್ಣೀರು ಹಾಕುತ್ತಲೇ ಆಫೀಸಲ್ಲಿ ನಡೆದ ಘಟನೆಯನ್ನು, ತನ್ನ ಮೇಲೆ ಬಂದ ಅಪವಾದವನ್ನು ಬಿಡಿ ಬಿಡಿಯಾಗಿ ವಿವರಿಸಿದನು. ಅವನ ಮಾತು ಕೇಳಿ ಎಲ್ಲರೂ ಮೂಕರಾಗಿ ಬಿಟ್ಟಿದ್ದಾರೆ. ಅಷ್ಟು ಜನರ ಮುಂದೆ ನನ್ನ ಆತ್ಮಗೌರವಕ್ಕೆ ಪೆಟ್ಟು ಬಿತ್ತು ಬ್ರೋ. ಎಲ್ಲರೂ ನನ್ನನ್ನು ನಂಬಿಕೆ ದ್ರೋಹಿ ಅಂದಾಗ ನನಗೆ ಆದ ನೋವು ಅಷ್ಟಿಷ್ಟಲ್ಲ. ಇನ್ನು ನನಗೆ ಯಾವ ಆಫೀಸಲ್ಲೂ ಕೆಲಸ ಸಿಗಲ್ಲ ಬ್ರೋ. ನನಗೆ ಯಾರೂ ಕೂಡ ಕೆಲಸ ಕೊಡಲ್ಲ. ದಂಡಪಿಂಡದ ಥರ ಮನೆಯಲ್ಲೇ ಕೂತಿರಬೇಕಾಗುತ್ತೆ ಅಷ್ಟೇ ಎಂದನು ಕಂಬನಿ ಮಿಡಿಯುತ್ತಾ ವಿಕ್ಕಿ. ಏನಂದೆ ನೀನು? ನಿನಗೆ ಯಾರೂ ಕೆಲಸ ಕೊಡಲ್ವಾ? ಇಷ್ಟಕ್ಕೂ ಸಾವಿರಾರು ಮಂದಿಗೆ ಕೆಲಸ ಕೊಡೋ ಯೋಗ್ಯತೆ ಅರ್ಹತೆ ಇರೋ ನೀನು ಯಾಕೋ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕು? ಆ ಜುಜುಬಿ ಮ್ಯಾನೇಜರ್ ಮಾತು ಕೇಳಿಕೊಂಡು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ? ಆ ಕಂಪನಿ ಹೋದರೆ ಏನಾಯ್ತಂತೆ? ನಮ್ಮದೇ ನಾಲ್ಕೈದು ಫ್ಯಾಕ್ಟ್ರಿ ಕಂಪನಿಗಳು ಇರುವಾಗ ನಿನಗೆ ಯಾಕೋ ಬೇಕು ಆ ಕಂಪನಿ ಸಹವಾಸ? ನೋಡು, ಅದ್ಯಾವುದನ್ನು ಮನಸ್ಸಿಗೆ ಹಚ್ಕೋಬೇಡ ವಿಕ್ಕಿ. ಮನೇಲಿ ಕೂತು ಇರಬೇಕಲ್ಲ ಇನ್ಮುಂದೆಂತ ನೀನು ಕೊರಗೋ ಅವಶ್ಯಕತೆಯೂ ಇಲ್ಲ. ನಾಳೆಯಿಂದನೇ ನೀನು ನಮ್ಮ ಫ್ಯಾಕ್ಟ್ರಿಗೆ ಬಾ, ನನಗೂ ಬಿಸ್ನೆಸ್ ನೋಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಎಂದ ವಿಕ್ರಮ್ಗೆ ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನುವುದರ ಅರಿವು ಆಗಲೇ ಆಗಿತ್ತು. ಹೌದು ವಿಕ್ಕಿ, ವಿಕ್ರಮ್ ಹೇಳ್ತಾ ಇರೋದು ಸರಿಯಾಗಿ ಇದೆ. ನಮ್ಮದೇ ಕಂಪನಿ ಇರುವಾಗ ಬೇರೆಯವರ ಕೈ ಕೆಳಗಡೆ ನೀನ್ಯಾಕೆ ಕೆಲಸ ಮಾಡಬೇಕು ಹೇಳು? ಅಣ್ಣ ತಮ್ಮಂದಿರು ಇಬ್ಬರು ಸೇರಿಕೊಂಡು ನಮ್ಮ ಕಂಪನಿಲೇ ವರ್ಕ್ ಮಾಡಿ, ಅದೇ ಒಳ್ಳೆಯದು ಎಂದು ಗಂಡನ ಮಾತಿಗೆ ಪುಷ್ಟಿ ನೀಡಿದಳು ಸಮೃದ್ಧಿ. ನೀನು ಹೇಳಿದ್ದು ಸರಿಯಾಗೇ ಇದೆಯಮ್ಮ ಸಮೃದ್ಧಿ. ಅನ್ನಪೂರ್ಣ ಪುಷ್ಪರವರ ಸಮ್ಮತವೂ ಬಂದಿತು.
ವಿಕ್ರಾಂತ್ಗೂ ಅವನ ಮಾತು ಸರಿ ಅನ್ನಿಸಿತು. Thank you bro, thank you so much. ಇನ್ಮುಂದೆ ನಾನು ನಿನ್ನ ಜೊತೆನೇ ಕೆಲಸ ಮಾಡ್ತೀನಿ ಎಂದವನು ಖುಷಿಯಿಂದ ಅವನನ್ನು ತಬ್ಬಿಕೊಂಡು ಬಿಟ್ಟನು. ತಾನು ಖುಷಿಯಿಂದ ತಮ್ಮನನ್ನು ತಬ್ಬಿಕೊಂಡನು ವಿಕ್ರಮ್. ಅಣ್ಣ ತಮ್ಮಂದಿರ ನಡುವಿನ ಪ್ರೀತಿ ಬಾಂಧವ್ಯ ಕಂಡು ಮನೆಯವರೆಲ್ಲರ ಮುಖದಲ್ಲೂ ಮಂದಹಾಸ ಮೂಡಿತು. ಆದರೆ ಸಮಷ್ಟಿಗೆ ಮಾತ್ರ ಅವನ ನಿರ್ಣಯ ಹಿಡಿಸಲಿಲ್ಲ. ತನ್ನ ಗಂಡನನ್ನು ಎಲ್ಲಿ ಕಾಲಕಸದಂತೆ ಮಾಡಿಬಿಡುತ್ತಾರೋ ಅನ್ನುವ ಅನುಮಾನ ಅವಳಿಗೆ. ತನ್ನ ಗಂಡ ಮಾತ್ರ ಮೇಲೆ ಬರಬೇಕು ಅನ್ನೋ ದುರಾಲೋಚನೆ ಅವಳಿಗೆ. ಅದಕ್ಕೆ ನನ್ನ ಗಂಡನನ್ನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋಕೆ ಹೇಳ್ತಾ ಇದ್ದಾಳೆ. ಯಾಕೆ, ನನ್ನ ಗಂಡ ಈ ಮನೆ ಮಗ ಅಲ್ವಾ? ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಅದರಲ್ಲಿ ಸ್ವಲ್ಪ ಆಸ್ತಿನ ವಿಕ್ಕಿ ಹೆಸರಿಗೆ ಬರೆದರೆ ಅವನು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಲ್ವಾ? ಅವನ ಲೈಫ್ ಅವನ ಕಟ್ಕೊಳ್ಳಲ್ವಾ? ಅದಕ್ಕೆಲ್ಲ ಎಲ್ಲಿ ಅವಕಾಶ ಮಾಡಿಕೊಡ್ತಾಳೆ ಇವಳು ಎಂದು ಮನಸ್ಸಿನಲ್ಲಿ ಶಪಿಸಿಕೊಂಡಳು ಸಮಷ್ಟಿ. ಮರುದಿನ ಎಂದಿನಂತೆ ಶಾಲೆಗೆ ಹೊರಟು ತಯಾರಾಗಿ ಹಾಲ್ ಕಡೆ ಬಂದಳು ಸಮೃದ್ಧಿ. ಆಗಲೇ ಎದುರಾಗಿದ್ದರು ಪುಷ್ಪ. ಸ್ಕೂಲ್ಗೆ ಹೊರಟಿಯಮ್ಮ ಸಮೃದ್ಧಿ ಎಂದು ನಗುಮುಖದಿಂದಲೇ ಕೇಳಿದರು ಪುಷ್ಪ. ಹಾಂ ಅತ್ತೆ, ಸ್ಕೂಲ್ಗೆ ಹೊರಟೆ ಎಂದವಳ ಕಣ್ಣುಗಳು ಅವರ ಅಲಂಕಾರದ ಮೇಲೆ ಹೋಗಿತ್ತು. ಅತ್ತೆ, ಎಲ್ಲಿಗಾದರೂ ಹೊರಟಿದ್ದೀರಾ ಎಂದು ಕೇಳಿದಳು. ಹ್ಞೂನಮ್ಮ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ವಿಕ್ರಮ್ ಹೊರಟ್ನಾ ಕೇಳಿದರು. ಹಾಂ ಅತ್ತೆ, ರೆಡಿ ಆಗ್ತಾ ಇದ್ದಾರೆ ಎಂದಳು. ಸರಿನಮ್ಮ, ಹಾಗಾದರೆ ನಾನಿನ್ನು ಬರ್ತೀನಿ, ನೀವು ಹುಷಾರಾಗಿ ಹೋಗಿ ಎಂದವರು ಅವಸರ ಅವಸರದಿಂದ ಹೊರಡಲು ಮುಂದಾದರೆ, ಅತ್ತೆ ಒಬ್ಬರೇ ಯಾಕೆ ಹೋಗ್ತಾ ಇದ್ದೀರಾ, ನಾವು ಆಚೆ ಕಡೆಯಿಂದನೇ ಹೋಗೋದಲ್ವ, ಜೊತೆಗೆ ಬನ್ನಿ, ಇನ್ನೇನು 5 ನಿಮಿಷ ಅವಳು ಬಂದುಬಿಡ್ತಾಳೆ ಎಂದವಳಿಗೆ ಹಿಂದಿನ ದಿನದ ವಿಷಯದ ಕುರಿತು ವೈಯಕ್ತಿಕವಾಗಿ ಅವರ ಜೊತೆ ಸಂಕ್ಷಿಪ್ತವಾಗಿ ಮಾತನಾಡುವ ಇರಾದೆ. ಪರವಾಗಿಲ್ಲಮ್ಮ, ನೀವು ಹೋಗ್ಬನ್ನಿ, ನಾನು ಡ್ರೈವರ್ ಜೊತೆ ಹೋಗ್ಬರ್ತೀನಿ, ಹುಷಾರು ಎಂದವರೇ ಅವಳಿಗೆ ಮುಂದೆ ಮಾತನಾಡಲು ಅವಕಾಶ ಕೊಡದೆ ಹೊರಟೇ ಬಿಟ್ಟರು. ಅಷ್ಟರಲ್ಲಿ ವಿಕ್ರಾಂತ್ ವಿಕ್ರಮ್ ಇಬ್ಬರೂ ತಯಾರಾಗಿ ಬಂದರು. ಅವರ ಜೊತೆ ಹೊರಡಲು ಮುಂದಾದಳು ಸಮೃದ್ಧಿ. ಕಾರ್ನಲ್ಲಿ ಕೂರುವಾಗ ಮುಂದಿನ ಸೀಟ್ನಲ್ಲಿ ವಿಕ್ರಮ್ನ ಪಕ್ಕ ವಿಕ್ರಾಂತ್ನನ್ನು ಕೂರಿಸಿದವಳು ತಾನೇ ಹಿಂದಿನ ಸೀಟಿನಲ್ಲಿ ಕೂತಳು. ರಾಮ ಲಕ್ಷ್ಮಣರಂತೆ ಇರುವ ಅಣ್ಣ ತಮ್ಮಂದಿರ ಮಧ್ಯೆ ಮನಸ್ತಾಪ ಆಗುವುದು ಅವಳಿಗಿಷ್ಟವಿಲ್ಲ. ಸಂಬಂಧಗಳನ್ನು ಉಳಿಸಿಕೊಳ್ಳುವ ಕಲೆ ಅವಳಿಗೆ ಚೆನ್ನಾಗಿಯೇ ಕರಗತವಾಗಿದೆ. ಅಣ್ಣ ತಮ್ಮಂದಿರು ಇಬ್ಬರು ಹರಟೆ ಹೊಡೆಯುತ್ತಾ ಮಾತುಕತೆ ಮುಂದುವರೆಸಿದರೆ ಸಮೃದ್ಧಿ ಮಾತ್ರ ತನ್ನದೇ ಗಾಢ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದಾಳೆ. ಅವಳ ತಲೆಯಲ್ಲಿ ಇನ್ನೂ ವಿಕ್ರಮ್ ತನ್ನ ತಾಯಿಯ ಬಗ್ಗೆ ಹೇಳಿದ ಮಾತುಗಳೇ ಗುಣುಗುಡುತ್ತಿವೆ. ಯಾವ ಮಕ್ಕಳಾದರೂ ಬಲವಾದ ಕಾರಣವಿಲ್ಲದೆ ತಾಯಿಯನ್ನು ದ್ವೇಷ ಮಾಡಲು ಸಾಧ್ಯವೇ? ಅದು ಮಾತು ಬಿಡುವ ಮಟ್ಟಕ್ಕೆ? ಇಷ್ಟಕ್ಕೂ ಅವರು ಮದುವೆ ಆಗಿರುವ ವ್ಯಕ್ತಿ ಯಾರು? ವಿಕ್ರಮ್ ಅದರ ಬಗ್ಗೆ ತನ್ನಲ್ಲಿ ಹೇಳಲಿಲ್ಲವಲ್ಲವೇ? ಹಾಗಾದರೆ ಅವನಿಗೂ ಆ ವ್ಯಕ್ತಿಗೂ ಮದುವೆಗಿಂತ ಮುಂಚೆಯೇ ಏನಾದರೂ ವೈಮನಸ್ಸು ಇತ್ತೇ? ಹೀಗೆ ನಾನಾ ತರಹದ ಯೋಚನೆಗಳು, ಪ್ರಶ್ನೆಗಳು, ಆದರೆ ಉತ್ತರ ಮಾತ್ರ ಅವಳಲ್ಲಿಲ್ಲ.
ಅದೇ ಉತ್ತರದ ಹುಡುಕಾಟದಲ್ಲಿ ಇರುವವಳ ಕಣ್ಣ ಮುಂದೆ ದೇವಸ್ಥಾನ ಹಾದು ಹೋಗಿತ್ತು. ಪುಷ್ಪರವರು ಹೇಳಿದ ಮಾತುಗಳು ಸ್ಮೃತಿಯಲ್ಲಿ ಸುಳಿದಾಡಿದವು. ವಿಕ್ರಮ್, ಪ್ಲೀಸ್ ಗಾಡಿ ನಿಲ್ಲಿಸಿ, ನಾನಿಲ್ಲೇ ಇಳ್ಕೋತೀನಿ ಎಂದು ಬಿಟ್ಟಳು. ತಕ್ಷಣ ಗಾಡಿ ನಿಲ್ಲಿಸಿದವನು ಅವಳತ್ತ ತಿರುಗಿ, ಇಲ್ಲಿ ಯಾಕೆ ಇಳಿತಾ ಇದ್ದೀಯಾ, ನಿನ್ನ ಸ್ಕೂಲ್ ಇರೋದು ಆ ಸೈಡ್ ಅಲ್ವಾ ಎಂದು ಕೇಳಿದನು ವಿಕ್ರಮ್. ಏನು ಹೇಳಬೇಕೆಂದು ತೋಚದಾಯಿತು ಅವಳಿಗೆ. ಅತ್ತೆಯ ಬಳಿ ನಿನ್ನೆ ಹೇಳಿದ ವಿಷಯದ ಕುರಿತು ಮಾತನಾಡಲು ಹೋಗುತ್ತಿರುವೆ ಎಂದು ಹೇಳುವ ಹಾಗಿಲ್ಲವಲ್ಲ. ಹಾಗೇನಾದರೂ ಸತ್ಯ ಹೇಳಿದರೆ ಮತ್ತೆ ತನ್ನ ಮೇಲೆ ಕೂಗಾಡುವನಲ್ಲವೇ? ಅದು ನಮ್ಮ ಸ್ಕೂಲ್ ಟೀಚರ್ ಮನೆ ಇರೋದು ಇದೇ ಏರಿಯಾದಲ್ಲಿ, ಒಟ್ಟಿಗೆ ಹೋಗೋಣ, ದೇವಸ್ಥಾನದ ಹತ್ತಿರ ಕಾಯ್ತಾ ಇರಿ ಅಂತ ಮೆಸೇಜ್ ಮಾಡಿದ್ರು, ನಾನೀಗ ನೋಡಿದೆ, ಅದಕ್ಕೆ. ನೀವು ಹೋಗಿ, ನಾನು ಅವರ ಜೊತೆಗೇನೆ ಬರ್ತೀವಿ ಎಂದು ಬಾಯಿಗೆ ಬಂದ ಸುಳ್ಳು ಹೇಳಿಬಿಟ್ಟಳು. ಮಡದಿಯ ಮಾತಿನಲ್ಲಿ ಅದೇಕೋ ಅನುಮಾನ ಮೂಡಿತು ವಿಕ್ರಮ್ಗೆ. ಅವಳನ್ನೊಮ್ಮೆ ಸೂಕ್ಷ್ಮವಾಗಿ ದಿಟ್ಟಿಸಿದವನು, ಸರಿ ಜೋಪಾನ, ಬಾಯ್, ಸಂಜೆ ಕಾಲ್ ಮಾಡು, ನಾನೇ ಬರ್ತೀನಿ ನಿನ್ನನ್ನು ಪಿಕ್ ಮಾಡೋದಕ್ಕೆ ಎಂದನು. ಅದಕ್ಕೆ ಬಾಯ್ ಎಂದು ನಸುನಗುತ್ತಲೇ ಹೇಳಿದನು ವಿಕ್ರಾಂತ್. ಅವನಿಗೆ ನಗುತ್ತಲೇ ಬಾಯ್ ಮಾಡಿದಳು. ಕಾರ್ ಧೂಳು ಎಬ್ಬಿಸುತ್ತಾ ಮುಂದೆ ಸಾಗಿತ್ತು. ಈಗ ಅವಳ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ನಿಟ್ಟುಸಿರು ಒಂದನ್ನು ಹೊರದಬ್ಬಿದವಳು ಅದೇನನ್ನೋ ದೃಢವಾಗಿ ತೀರ್ಮಾನ ಮಾಡಿದವಳ ಹಾಗೆ ದೇವಸ್ಥಾನದ ಕಡೆ ಮುಖ ಮಾಡಿದಳು. ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ದೇವಸ್ಥಾನದ ಅಂಗಣದ ಒಳಗೆ ಕಾಲಿಟ್ಟ ಅವಳಿಗೆ ಅಲ್ಲಿನ ದೃಶ್ಯ ಕಂಡು ಆಶ್ಚರ್ಯವಾಗಿತ್ತು. ಕಥೆಯ ಬಗ್ಗೆ ಅನಿಸಿಕೆ.